ಬಹಳ ಸ್ಟೇಟ್ ಆಫ್ ಆರ್ಟ್ ಇರುವಂಥ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲನ್ನು ಇವತ್ತು ಉದ್ಘಾಟನೆಗೊಂಡಿರುವಂಥದ್ದು. ಶ್ರೀ ಹಾಸ್ಪಿಟಲ್ ಇವತ್ತು ಯಾವ ರೀತಿ ಹೈದ್ರಾಬಾದ್ನಲ್ಲಿ ಮತ್ತು ಬೇರೆ ಬೇರೆ ಕಡೆ ನಮಗೆ ಬೆಂಗಳೂರಿನಲ್ಲಿ ನೋಡೋಕ್ಕೆ ಸಿಗುತ್ತೆ, ಆ ಮಾದರಿಯಲ್ಲಿ ಇವತ್ತು ಆಸ್ಪತ್ರೆಯನ್ನು ಇವತ್ತು ಪ್ರಾರಂಭ ಆಗಿರುವಂಥದ್ದು. ಬಹಳಷ್ಟು ಪೇಷಂಟ್ಗಳು ನಮ್ಮ ಭಾಗದಿಂದ ಏನು ಬೇರೆ ಕಡೆ ಹೋಗಿ ಟ್ರೀಟ್ಮೆಂಟ್ ತೊಗೋತಿದ್ರು, ಅವರಿಗೆಲ್ಲರಿಗೂ ಕೂಡ ಭಾಳ ಅನುಕೂಲ ಆಗುತ್ತೆ. ವಿಶೇಷವಾಗಿ ನಮ್ಮ ಸರ್ ಅವರು ಭಾಳಷ್ಟು ಶ್ರಮವನ್ನು ಹಾಕಿ ಇವತ್ತು ಈ ಆಸ್ಪತ್ರೆಯನ್ನು ಭಾಳ ಚೆನ್ನಾಗಿ ಕಟ್ಟಿದ್ದಾರೆ. ಸ್ಟೇಟ್ ಆಫ್ ಆರ್ಟ್ ಇರುವಂಥ ಎಲ್ಲ ಮಷಿನ್ಸ್ಗಳು ಕೂಡ, ಅದು ನಿಯೋನ್ಯಾಟಲ್ ಕೇರ್ ಇರ್ಬೋದು, ಪೆಡಿಯಾಟ್ರಿಕ್ನಲ್ಲಿ ಎಲ್ಲ ರೀತಿಯಿಂದ ಮತ್ತು ಗೈನ್ಯಾಕ್ ಸ್ಪೆಷಲಿ ಮೇಡಮ್ ಅವರು ಕೂಡ ಇವತ್ತಿನ ದಿವಸ ಭಾಳ ಸ್ಪೆಷಾಲಿಟಿಯನ್ನು ಕಲ್ತಿರುವಂಥದ್ದು. ನಮ್ಮ ಭಾಗಕ್ಕೆ ಇದು ಒಂದು ಭಾಳ ದೊಡ್ಡ ಕೊಡುಗೆಯಾಗಿ ಇವತ್ತು ಈ ಆಸ್ಪತ್ರೆ ಆಗಿದೆ. ಹೀಗಾಗಿ ಮತ್ತೊಮ್ಮೆ ನಾನು ವಿಶೇಷವಾಗಿ ಇಡೀ ಕಲಬುರಗಿಯ ಜನರ ಪರವಾಗಿ ನಾನು ನಮ್ಮ ಡಾಕ್ಟರ್ ಸಾಹೇಬರಿಗೆ, ಮೇಡಮ್ ಅವರಿಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ಆಸ್ಪತ್ರೆ ಇನ್ನೂ ಹೆಚ್ಚು ಸೆಂಟ್ರ್ಗಳನ್ನು ಇಡೀ ನಮ್ಮ ಕಲಬುರಗಿ ನಗರದಲ್ಲೇ ಅಷ್ಟೇ ಅಲ್ಲ, ಇಡೀ ಜಿಲ್ಲೆ ಮತ್ತು ಎಲ್ಲ ಕಡೆಯೂ ಕೂಡ ಅನೇಕ ಸೆಂಟ್ರ್ಗಳು ನಮ್ಮ ಡಾಕ್ಟರ್ ಸಾಹೇಬ್ರ ನೇತೃತ್ವದಲ್ಲಿ ಇಡೀ ಕಲಬುರಗಿನಲ್ಲಿ ಆಗಲಿ ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಹಾರೈಸ್ತೇನೆ. Thank you.